ಸಿಗಬಹುದು, ಸಿಗ್ತದೆ. ಬಟ್ ಆದ್ರೆ ನಿಮ್ಮ ಯುವಕರು ಇಷ್ಟೊಂದ್ ಜನ ಇದ್ದಾರೆ, ಇನ್ ಮುಂದೆನೂ ಕೂಡ ಯುವಕರು ಬರ್ತಾ ಇರ್ತಾರೆ, ಪ್ರತಿಯೊಂದ್ ಮನೇಲೂ ಮಕ್ಳು ಬರ್ತಾ ಇರ್ತಾರೆ. ಬಟ್ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಇದಕ್ಕೆಲ್ಲ ಸೊಲ್ಯೂಷನ್ ಸರಿಯಾದ ಶಿಕ್ಷಣ ಕೊಡಿಸ್ಬೇಕು, ಹೌದಲ್ಲ? ಸರಿಯಾದ ಅರಿವು ಮೂಡಿಸ್ಬೇಕು. ಅವರನ್ನು ಕೂಡ ನೀವೇನಾದ್ರೂ ಒಂದ್ ಒಳ್ಳೆ ಆಫೀಸರ್, ಈಗ ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲ ದೊಡ್ಡ ದೊಡ್ಡ ಆಫೀಸರ್ ಆಗಕ್ಕೆ ಏನು ದೊಡ್ಡ ಸ್ಕೂಲಲ್ಲಿ ಓದ್ಕೊಂಡ್ ಬರ್ಬೇಕಾಗಿಲ್ಲ. ಬರ್ಬೇಕಾ?
ಏನಿಲ್ಲ.
ಎಲ್ಲರ ಹತ್ರ ಇಲ್ಲಿ ನಿಮ್ಮ ಹತ್ರ ಯಾರ ಹತ್ರ ಸ್ಮಾರ್ಟ್ ಫೋನ್ ಇಲ್ಲದವ್ರು ಎಲ್ಲಾರು ಇದ್ದೀರಾ? ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇದೆ. ಬೇರೆದೆಲ್ಲ ನೋಡ್ತಾ ಇರ್ತೀವಿ, ಎಷ್ಟೊಂದ್ ಸಾಧನೆ ಎಲ್ಲ ಮಾಡಿದಾರೆ ಅವ್ರಿಗೆಲ್ಲ ನೋಡಿ, ಎಷ್ಟೆಷ್ಟು ಪುವರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತಾರೆ. ಸೊ ಅವ್ರಿಗೆ ಏನಾದ್ರು ಮಾಡ್ಬೇಕನ್ನೋ ಕಿಚ್ಚಿದೆ. ಈಗ ನಾವು ಇದನ್ನೇ ಸಮಸ್ಯೆಗಳನ್ನೇ ಹೇಳ್ತಾ ಇದ್ದೆ, ನಿಮ್ಮಲ್ಲೂ ಕೂಡ ಚೆನ್ನಾಗಿ ಶಿಕ್ಷಣ ಕೊಟ್ಟು ಅವರಲ್ಲಿ ಇಷ್ಟು ಜನದಲ್ಲಿ ಅಟ್ಲೀಸ್ಟ್ ಒಂದ್ 3-4 ಒಳ್ಳೆ ಆಫೀಸರ್ಸ್ ಆದ್ರೆ ನಿಮ್ ಕಾನೂನು ಇನ್ನು ಯಾವ ಮಟ್ಟಕ್ಕೆ ಹೋಗ್ಲಿಕ್ಕೆ ಆಗ್ತದಾ ಇಲ್ವಾ? ಸೊ ಆ ನಿಟ್ಟಿನಲ್ಲಿ ಸ್ವಲ್ಪ ನೀವೆಲ್ಲರೂ ಕೂಡ ಥಿಂಕ್ ಮಾಡ್ಬೇಕು. ಯಾಕೆ ಅಂದ್ರೆ ಹರಿಹರ ನಗರದಲ್ಲಿ ಇದ್ದೀರಾ, ನಿಮ್ಮೆಲ್ಲರಿಗೆ ಒಳ್ಳೆ ಶಿಕ್ಷಣ ಇದೆ, ಗೌರ್ಮೆಂಟ್ ಕಾಲೇಜಸ್ ಇದೆ, ಫ್ರೀ ಕಾಲೇಜಸ್ ಎಲ್ಲ ಎಜುಕೇಶನ್ ಕೊಡ್ತಾ ಇದೆ, ಸ್ಕಾಲರ್ಶಿಪ್ ಕೊಡ್ತಾ ಇದೆ. ಇದೆಲ್ಲ ಆಗ್ತಾ ಇದ್ರು ನಾವು ಯಾಕೆ ಈ ತರ ಇದೀವಿ? ಸ್ವಲ್ಪ ನಮ್ಗೆ ನಾವು ಅವಲೋಕನ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನೀವು ಇನ್ನೂ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿದ್ರೆ, ಇಲ್ಲಿ ಇರೋ ಇಷ್ಟು ಜನ ಯುವಕರಲ್ಲಿ ಎಷ್ಟು ಜನ ಗ್ರಾಜುಯೇಟ್ಸ್ ಇದ್ದೀರಾ? ಕೈ ಎತ್ತಿ. ನೀವು ಈಗಾಗ್ಲೇ ಸೆಟ್ಲ್ ಆಗಿದ್ದೀರಾ, ಇಲ್ಲಿ ಕೂತವ್ರಲ್ಲ ಇವ್ರು ಹೇಳಿ. ನೋಡಿ, ಒಬ್ಬನೇ ಒಬ್ಬ ಗ್ರಾಜುಯೇಟ್ ಇಬ್ರು ಇದ್ದಾರೆ. ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು?
ಕೆನರಾ ಬ್ಯಾಂಕಲ್ಲಿ PC
degree ಮಾಡ್ತಾ ಇದ್ದೀವಿ.
ಒಂದ್ 3 ಜನ ಇದ್ದಾರೆ. ಅದೇ ಕಷ್ಟ, 10ನೇ ಕ್ಲಾಸ್ ಆದ್ಮೇಲೆ ಬಿಟ್ಟಾಕೋದು, ಏನೋ ಒಂದ್ ಸಣ್ಣ ಜಾಬ್ ಸಿಗ್ತದೆ ಹೋಗ್ಬಿಡೋದು, ಅದು ಜೀವನ ಅಲ್ಲ ಅಲ್ಲ. ಮತ್ತೆ ಯಾರಿಗೆ ಇವನ್ ನಮ್ಗೆ ಕೂಡ ಈ ತರ ಬರಕ್ಕೆ ಏನು ಯಾರಿಗೂ, ಇವನ್ ನಿಮ್ ಇನ್ಸ್ಪೆಕ್ಟರ್ ಆಗ್ಲಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗ್ಲಿ, ನಮ್ಮ ಹೆಡ್ ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್ಸ್ ಪ್ರತಿಯೊಬ್ರು ಅಷ್ಟೇ ಕಷ್ಟಪಟ್ಟು ಓದು ಮುಂದೆ ಬಂದಿದ್ದಾರೆ. ಯಾರಿಗಾದ್ರೂ ಈಸಿಯಾಗಿ ಬರಕ್ ಆಗಿದ್ಯಾ? ಮತ್ತೆ ನಿಮ್ಮಲ್ಲಿ ಯಾಕೆ ಬರಬಾರ್ದದು? ಸೊ ದಯವಿಟ್ಟು ಇವತ್ತಿಂದಾನೇ ಥಿಂಕ್ ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮವ್ರಿಗೆ ಸ್ವಲ್ಪ ಅರಿವು ಮೂಡಿಸಿ ಒಂದಷ್ಟು ಜನ ರೆಡಿಯಾಗಿ ನಿಮ್ಮ ಈ ಒಂದು ಕಾಲೋನಿಯಲ್ಲಿ 5-10 ವರ್ಷದಲ್ಲಿ ನಾವು ಕೇಳ್ಬೇಕು, ಒಂದ್ 4-5 ಜನ ಆಫೀಸರ್ಸ್ ಆಗಿದ್ದಾರೆ ಅಂತ. ಅವಾಗ ನಮ್ಗೆ ಆ ನಿಟ್ಟಿನಲ್ಲಿ ಯುವಕರು ಕೆಲಸ ಮಾಡ್ಲಿ. ಮತ್ತೆ ಈಗ ಎಷ್ಟು ಓದಿದ್ದಾರೆ ನಂಗೆ ಗೊತ್ತಿಲ್ಲ, SLC ಓದಿದ್ದೀರಾ, PUC, ಡಿಗ್ರಿಗೆ ಡ್ರಾಪ್ ಔಟ್ ಆಗಿದ್ದೀರಾ. ಬಟ್ ಎಷ್ಟೊಂದ್ ಜನ ಅವರು ಓದಿರೋ ಕಡಿಮೆ ಓದಿನಿಂದಾನೇ ಏನೇನೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಕೂಡ ಬಹಳಷ್ಟು ಅವಕಾಶಗಳಿದ್ದಾವೆ. ನೀವು ಅದನ್ನ ತಿಳ್ಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ನೀವು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಹೊಂದ್ಲಿಕ್ಕೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಅಂಬೇಡ್ಕರ್ ಅವರು ಯಾವಾಗ್ಲೂ ಕೂಡ ಹೇಳ್ತಾರಲ್ಲ, ಶಿಕ್ಷಣಕ್ಕೆ ಅಷ್ಟು ಮಹತ್ವ ಕೊಟ್ಟಿದ್ದಾರೆ. ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಡಿಗ್ನಿಟಿ, ಆತ್ಮಗೌರವ, ಆತ್ಮ ರಕ್ಷಣೆ, ಅದೆಲ್ಲ ಇದ್ರೆ ಮಾತ್ರ ನಾವಿನ್ನೂ ಚೆನ್ನಾಗಿ ಮುಂದುವರಿಲಿಕ್ಕೆ ಸಾಧ್ಯ. ಅವರು ಯಾವುದೇ ಒಂದು ಸಮುದಾಯದ ಬಗ್ಗೆ ಹೇಳಲಿಲ್ಲ, ಎಲ್ಲರಿಗೆ ಸೇರಿಸಿ ಅವರು ಹೇಳಿದ್ದಾರೆ. ಅದು ಆಗ್ಬೇಕಂತ ಹೇಳಿದ್ರೆ, because ನಮ್ಗೆ ಈಗ ಬಹಳ ಬದಲಾವಣೆಗಳನ್ನ ಕಂಡಿದ್ದೇವೆ. ಸಂವಿಧಾನಾತ್ಮಕವಾಗಿ ಆಗಿರ್ಬಹುದು, ಕಾನೂನಾತ್ಮಕವಾಗಿ ಆಗಿರ್ಬಹುದು, ಬಹಳ ನಿಮ್ಗೆ ಪ್ರೊಟೆಕ್ಷನ್ ಸಿಕ್ಕಿದೆ, ಬಹಳ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ. ಬಟ್ ಅದನ್ನ ಕರೆಕ್ಟ್ ಆಗಿ ನಾವು ಯೂಸ್ ಮಾಡಿಕೊಂಡು ಮೇಲ್ ಬರಕ್ಕೆ ಪ್ರಯತ್ನ ಪಟ್ರೆ ನಿಮ್ಮ ನೋಡಿ ನಿಮ್ ನೆಕ್ಸ್ಟ್ ಜನರೇಷನ್ ಅದೇ ತರ ಆಗ್ತಾರೆ. ಅದಾಗ್ಬೇಕು ಅಂತ ಹೇಳಿದ್ರೆ ಆ ಒಂದು ಬದಲಾವಣೆ ಫಸ್ಟ್ ನಿಮ್ಮಿಂದ ಶುರು ಆಗ್ಬೇಕು. ನೀವೆಲ್ಲರೂ ಕೂಡ ಅಳವಡಿಸಿದ್ದೀರಾ. ನನ್ನ ಕೋರಿಕೆ ಏನಂದ್ರೆ, ಯೂತ್ಸ್ ಅಲ್ಲಿ ಇದೊಂದು ಸ್ಪಿರಿಟ್ ನ ನೀವು ಹುಟ್ಟಾಕ್ಬೇಕು. ಅಟ್ಲೀಸ್ಟ್ ಈಗ ಮುಂದೆ ಬರೋ ಮಕ್ಳಿಗೆ 100% ನಾವು ಒಳ್ಳೆ ಹೈಯರ್ ಎಜುಕೇಶನ್ ಕೊಡಿಸ್ತೀವಿ. ನೀವು ಅನ್ಎಂಪ್ಲಾಯ್ಮೆಂಟ್ ಅದು ಇದು ಥಿಂಕ್ ಮಾಡಿದ್ರೆ ಆಗಲ್ಲ. ಏನಾದ್ರೆ ಹಾಗೆ ಆಗುತ್ತೆ. ಅವರವರ ಕಾಂಪಿಟೆನ್ಸ್ಗೆ, ಸ್ಕಿಲ್ಸ್ಗೆ ಕೆಲಸ ಸಿಗುತ್ತೆ ಯಾವ್ದಕ್ಕಾದ್ರೂ. ಬಟ್ ಆ ಒಂದು ನಂಬಿಕೆಯಿಂದ ಸರಿಯಾಗಿ ಓದ್ಕೊಂಡು ಮುಂದೆ ಬರ್ಬೇಕೇ ಬಿಟ್ಟು ಬೇರೆ ತರದ ಯೋಚನೆ ಮಾಡದೆ ಇದನ್ನ ಫಸ್ಟ್ ನೀವು ಚೆನ್ನಾಗಿದ್ರೆ ನೆಕ್ಸ್ಟ್ ದೇಶ ಚೆನ್ನಾಗಿರ್ತದೆ, ನಿಮ್ ಊರ್ ಚೆನ್ನಾಗಿರ್ತದೆ, ನಿಮ್ ಕೇರಿ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ನನ್ನ ಅಭಿಪ್ರಾಯ. ಅದ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡ್ಬೇಕು ಅಂತ ಹೇಳ್ತೀನಿ. ಅದಲ್ಲದೆ ನಮ್ಮ ಇವರು ಹೇಳಿದ್ರು, ನಮ್ಗೆ ಎಷ್ಟು SC ST cases ಗಳನ್ನ ಸರಿಯಾಗಿ ರಿಜಿಸ್ಟರ್ ಮಾಡಲ್ಲ, ಎಲ್ಲದಕ್ಕೆ ಕರೆದು ಕಾಂಪ್ರಮೈಸ್ ಮಾಡ್ತಾರೆ ಅಂತ. ನಮ್ಮ ಪೊಲೀಸ್ ಠಾಣೆಗಳು ಯಾವುದು ಕೂಡ SC ST ಗೆ ಕಾಂಪ್ರಮೈಸ್ ಮಾಡಬಾರ್ದು. ಪಂಚಾಯತಿ ಯಾವುದು ಕೂಡ ನಾವು ಮಾಡಕ್ಕೆ ಇಲ್ಲಿ ಇಲ್ಲ. ಏನಾಗುತ್ತೆ, ನಿಮ್ಮಲ್ಲೇ ಕೂಡ ಒಂದು ಕೇಸ್ ಬಂತು ಅಂತ ತಕ್ಷಣ ಎರಡು ಮೂರು ನಿಮ್ಗೆ ನಾನು ಎಷ್ಟೊಂದು ಥಿಂಗ್ಸ್ ಹೇಳಕ್ ಆಗಲ್ಲ, ಬರ್ತಾರೆ ಅವ್ರು, ಬೇಡ ಸರ್, ಯಾಕೆ ಕೇಸ್ ಮಾಡ್ಬೇಕು, ನಾವು ಬರ್ತೀವಿ, ನೀವು ನಮ್ಗೆ ಕೇಸ್ ಮಾಡೋದು ಯಾವುದೇ ಕೇಸ್ ಬಂದ್ರು 100% ರಿಜಿಸ್ಟರ್ ಮಾಡ್ಬೇಕಂತಾನೆ ಹೇಳಿದೀವಿ. ನಮ್ಮವರು ಕೂಡ ಯಾವ್ದು ಮಾಡಲ್ಲ ಅಂತ ಹೇಳಲ್ಲ. ದಯವಿಟ್ಟು ನಿಮ್ಗೆ ಆತರ ಏನಾದ್ರೂ ಇದ್ರೆ ಇಮಿಡಿಯೇಟ್ ಆಗಿ DSP ಅವ್ರ ಗಮನಕ್ಕೆ ತಗೊಂಡ್ ಬನ್ನಿ. ನಮ್ಗೆ ಕೂಡ ಖುದ್ದಾಗಿ ಮಾತಾಡಿ ಸರಿಯಾಗಿ. ಈಗ ಕಾನೂನು ಇದೆ, ಕಾನೂನನ್ನ ಅನುಷ್ಠಾನ ಮಾಡುವವರು ಯಾರು? ನಾವೇ ಕಾನೂನನ್ನ ಅನುಷ್ಠಾನ ಮಾಡ್ಬೇಕು. ಅದನ್ನ ಎತ್ತಿ ಹಿಡಿಬೇಕಾದ ಯಾವುದೇ ಕಾನೂನು ದುರುಪಯೋಗ ಆಗಬಾರ್ದು ಅನ್ನೋದು ಕೂಡ ನಮ್ಮ ಅಭಿಪ್ರಾಯ. ಅಷ್ಟು ಬಿಟ್ರೆ ಯಾರಿಗೆ ಕೂಡ ಇಲ್ಲಿ ಕಾಂಪ್ರಮೈಸ್ ಮಾಡ್ಬೇಕನ್ನೋದಿಲ್ಲ. ದಯವಿಟ್ಟು ತಮಗೆ ಆತರ ಯಾವುದೇ ಸಮಸ್ಯೆ ಇದ್ರೆ, ತಮ್ಗೆ ಬೇರೆ ತರ ಮಾಡ್ತಾ ಇದ್ದಾರೆ, ಡಿಸ್ಕ್ರಿಮಿನೇಷನ್ ಮಾಡ್ತಾ ಇದ್ದಾರೆ, ಇನ್ಸಲ್ಟ್ ಮಾಡ್ತಾ ಇದ್ದಾರೆ, ಈವನ್ ಆ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ಆ ಪಬ್ಲಿಕ್ ಅಲ್ಲಿ ಆ ಪದಗಳನ್ನ ಬಳಸ್ತಾ ಇದ್ದಾರೆ, ಪ್ರತಿಯೊಂದು ಕೂಡ ಬರ್ತದೆ ನಿಮ್ಗೆ. ಈವನ್ ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ, ಅದು ಕೂಡ ಅಫೆನ್ಸ್ ಆಗುತ್ತೆ. ನಿಮ್ಗೆ ಫೆಸಿಲಿಟೀಸ್ ಅಥವಾ ನಿಮ್ಗೆ ಫಂಡ್ಸ್ ಏನೇನಿದೆ ಅದು ಕೂಡ ನಿಮ್ಗೆ ಸರಿಯಾಗಿ ಕೊಡಲ್ಲ, ಅದಕ್ಕೆ ಕೂಡ ಕಾನೂನಲ್ಲಿ ಆಕ್ಷನ್ ತಗೊಳ್ಳಿಕ್ಕೆ ಅವಕಾಶ ಇದೆ. ಅದ್ರ ಬಗ್ಗೆ ಫಸ್ಟ್ ಏನಾಗ್ಬೇಕು, ನಿಮ್ಗೆ ನೀವು ಕ್ವಶನ್ ಮಾಡುವಂತಹ, ತಿಳ್ಕೊಳ್ಳುವಂತಹ ವ್ಯವಸ್ಥೆ ಆಗ್ಬೇಕು. ಅದನ್ನ ತಿಳ್ಕೊಂಡು ನೀವು ಮಾತಾಡ್ಬೇಕು. ಇಲ್ಲಿ ಬರ್ತೀರಾ, ಹೇಳ್ತೀರಾ ಒಂದಿಬ್ರು ಮೂರ್ ಜನ, ಬಟ್ ಯಾವಾಗ ಒಂದ್ ಗುಂಪು ಅಂತ ಬರ್ತದೆ, ಒಂದ್ ಸಮಸ್ಯೆ ಅಂತ ಬರ್ತದೆ, ಅವಾಗ ಒಂದೇ ಅಭಿಪ್ರಾಯ ಇರೋದಿಲ್ಲ. ಸೊ ಅದನ್ನ ಒಂದು ಅಳವಡಿಸ್ಕೊಳ್ಬೇಕು ಅಂತ ನಮ್ಗೆ ಅನಿಸ್ತದೆ. ಅದು ಸ್ವಲ್ಪ ಅದ್ರ ಬಗ್ಗೆ ಕೂಡ ನೋಡಿ. RTE ಬಗ್ಗೆ ಹೇಳಿದ್ರು, 4 ಕಿಲೋಮೀಟರ್ ಸ್ಕೂಲ್ಗಳು.
ಅಭಿವೃದ್ಧಿ ಬಗ್ಗೆ ಮಿನಿಸ್ಟರ್.
ದೇವೇಂದ್ರಪ್ಪ ಮತ್ತೆ ಇನ್ನೊಂದು ಇಬ್ಬರು ಮೂರು ಮಂದಿ ಅದನ್ನೆಲ್ಲ ಪ್ರಸ್ತಾಪ ಮಾಡಿದ್ರಿ. ನಾವು ಅದರ ಆ ನಿಟ್ಟಿನಲ್ಲಿ ಈಗಾಗಲೇ ಬ್ಯಾರಿಕೇಡ್ ನಿನ್ನಿತ್ರ ನೈಟ್ ಹೋಗಿ ಬ್ಯಾರಿಕೇಡ್ ಇಟ್ಟಿದ್ವಿ, ಬೆಳಗ್ಗೆ ಬ್ಯಾರಿಕೇಡ್ ಇಡಿಸಿ ಸ್ಕೂಲ್ ಬಿಟ್ಟಿಂದ ಅದನ್ನೆಲ್ಲ ಬ್ಯಾರಿಕೇಡ್ ತೆಗೆದು ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮ್ದಾಗ ಹಾಕುವ ವ್ಯವಸ್ಥೆ ಮಾಡಾಕ್ತೀವಿ. ಮತ್ತೆ ಮೇಡಮ್ ಅವರು ಕೆಲವೊಂದು ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟರೆ ಅದನ್ನ ನಾವು ಫಾಲೋ ಅಪ್ ಮಾಡಿ ಈ ಹರಪನಹಳ್ಳಿ ರೋಡಿಂದ ಏನು ಟ್ರಾಫಿಕ್ ಪ್ರಾಬ್ಲಮ್ ಅದನ್ನ ಸರಿಪಡಿಸಕ್ ನಾವು ಪ್ರಯತ್ನ ಪಡ್ತೀವಿ. ಆಮ್ಯಾಗ ತಮ್ಮ ಹೆಸರು ಮಂಜುನಾಥ್ ಅವ್ರು ಹೇಳಿದ್ರು, ಈಗ ಈ ಸೆರೆ ಬಗ್ಗೆ, ಬ್ರಾಂಡಿ ಮಾರೋದ್ ಬಗ್ಗೆ, ಇದು ಪ್ರತಿಯೊಂದು ಕಡೆನೂ ಎಲ್ಲಾ ಕಡೆ ಹಳ್ಳಿಯಾಗ ಶಹರದಾಗ ಎಲ್ಲಾ ಕಡೆನೇ ಎಲ್ಲಿ ಹುಡುಗರದರ ಅದು ಎಲ್ಲಾ ಕಡೆ ಇದು ತನ್ನದೇ ಆದಂತ ಒಂದು ಜಾಲವನ್ನ ಬೀಸ್ಬಿಟ್ಟೈತೆ.
ಮಂಜುನಾಥ್ ಕೊಪ್ಪಳ.
ನಾವು ಕೆಲವೊಂದ್ ಕಡೆ ಎಲ್ಲ ರೂರಲ್ ಏರಿಯಾದಾಗ ಕೆಲಸ ಮಾಡಿ ಬಂದ್ವಿ. ಆ ಊರಿನವರು, ಆ ಏರಿಯಾದವರೆಲ್ಲ ಮೆಂಬರ್ಸ್, ಲೀಡರ್ಸ್ ಎಲ್ಲ ಒಕ್ಕೂಟ ಬಂದು ಕೂಡಿ ನಮ್ಮ ಏರಿಯಾದಾಗ ಮಾರಂಗಿಲ್ಲ, ಮಾರಿದ್ರೆ ಅವ್ರಿಗೆ ಬಹಿಷ್ಕಾರ ಹಾಕೋದು, ಕುಡಿಸತೆ ಬರ್ದಂತ ವ್ಯವಸ್ಥೆನ ಕೆಲವೊಂದು 7-8 10 ಹಳ್ಳಿಯಾಗ ಮಾಡಿದ್ರು. ನಾವೆಲ್ಲ ಕೆಲಸ ಮಾಡಿದ್ರಿ. ನೀವು ಯಾಕಂದ್ರೆ ಇಲ್ಲೇ ಇರೋರು, ಇಲ್ಲೇ ಮಾಡೋರು, ನೀವು ಅವ್ರಿಗೆಲ್ಲ ಸ್ವಲ್ಪ ಬೈಂಡಿಂಗ್ ಮಾಡಿ, ನೀವು ಲೀಡರ್ಸ್ ಏನಿದ್ರಿ ಅವ್ರಿಗೆಲ್ಲ ಇದು ಸರಿಯಲ್ಲ, ನಮ್ಮ ಕಾಲನಿಗೆ ಶೋಭೆ ತರುವಂತದಲ್ಲ, ಇದು ಮಾಡ್ಬೇಡ್ರಿ ಮಾಡ್ಬೇಡ್ರಿ ಅಂತ ನೀವೆಲ್ಲ ಒಂದು ತಾಕೀತ್ ಮಾಡಿ ಅವ್ರಿಗೊಂದು ಕಟ್ಟುನಿಟ್ಟಾಗಿ ನೀವು ಒಂದು ಅಲ್ಲಿ ವ್ಯವಸ್ಥೆ ಮಾಡಿದ್ರೆ ಬಹಳ ಚೆನ್ನಾಗಾಕೈತಿ. ನಾವಂತೂ ಸೈಡ್ ಬೈ ಸೈಡ್ ಈಗ ನೀವು ಏನ್ ಮಾಹಿತಿ ಕೊಟ್ಟಿರಿ ನಾವು ಫಾಲೋ ಅಪ್ ಮಾಡ್ತೀವಿ, ಅದೇನ್ ಸಮಸ್ಯೆ ಇಲ್ಲ. ನೀವು ಇಲ್ಲಿ ಅವ್ರ ಹೆಸರು ಹೇಳಕ್ ಇನ್ನೊಂದ್ ಮಾಡಿದ್ರು ಕೂಡ ನಮ್ಗೆ ಆನಂತರ ಬೇಕಾದ್ರೆ ಫೋನ್ ಮ್ಯಾಗ ಇಂತಿಂತಾರ ಹಿಂಗೆ ಮಾಡ್ತಾರ ಅಂತಂದ್ ಹೇಳಿದ್ರು ಅದೊಂದು ಬಹಳ ಹೆಲ್ಪ್ ಆಗತ್ತೆ. ನೇರವಾಗಿ ನಾವು ಅವ್ರಿಗೆ ಅಟ್ಯಾಕ್ ಮಾಡಿ ಅದನ್ನೆಲ್ಲ ತಗೊಂಡ್ಬಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಇನ್ನೊಂದು ಮತ್ತೆ ಈಗೆಲ್ಲ ತಮ್ಮ ಕೆಲವೊಂದು ಬೇರೆ ಇಲಾಖೆ ಸಂಬಂಧಪಟ್ಟಂತೆ ಲೈಬ್ರರಿ ಬಗ್ಗೆ ಹೇಳಿದ್ರಿ, ಮತ್ತೆ ಶಿಕ್ಷಣದ ಬಗ್ಗೆ ಹೇಳಿದ್ರಿ. ಅದು ಮೇಡಮ್ ಅವ್ರ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಅದ್ರ ಬಗ್ಗೆ ಪತ್ರ ವ್ಯವಹಾರ ಮಾಡ್ತಾರ, ಅದನ್ನ ವ್ಯವಸ್ಥೆ ಮಾಡ್ತೈತಿ. ಬಟ್ ನಿಮ್ದು ಹೆಂಗಂದ್ರೆ ಈಗ ನಾವೆಲ್ಲ ಪೊಲೀಸರ್ ಕೆಲಸ ಮಾಡ್ತಿರ್ತೀವಿ. ಆ ಪೊಲೀಸರ್ ಕೆಲಸ ಮಾಡೋದ್ರ ಜೊತೆಗೆ ನೀವು ಕೈ ಜೋಡಿಸಿದ್ರೆ ಮಾತ್ರ ನಾವೊಂದ್ ಒಳ್ಳೆ
ಇದ್ರಲ್ಲಿ ಎಷ್ಟು ಜನ ನಿಮ್ಮ ಮಿತ್ರ ಪಡೆಯಲ್ಲಿ ಎಷ್ಟು ಜನ ಇದ್ದಾರಪ್ಪ ಕೈ ಎತ್ತಿ.
ಮಿತ್ರ ಪಡೆದಾಗಿಲ್ಲ ಇವಾಗ ಹೇಳಕ್ ಇನ್ನೊಂದ್ ಮಾಡಿದ್ರು ಕೂಡ ನೀವೆಲ್ಲ ಈಗ ನಮ್ಮ ಒಂದು ಮೀಟಿಂಗ್ ನಾಗ ಇದು ಏನು ಕೈ ಜೋಡಿ ಏನು ಮಾಡಿದ್ರು ಮಿತ್ರ ಪಡೆದಾಗ ನೀವು ಒಬ್ಬ ಸದಸ್ಯರು ಇರೋದ್ರಿಂದ ನೀವು ಯಾವ್ದೇ ಪೊಲೀಸ್ ಆಗಿ ಯೂನಿಫಾರ್ಮ್ ಇಲ್ಲ ಅಷ್ಟೇ, ಯೂನಿಫಾರ್ಮ್ ಇಲ್ಲದ ಪೊಲೀಸರಾಗಿ ತಾವೆಲ್ಲ ಸಹಕರಿಸಿದ್ರೆ ನಾವು ಒಳ್ಳೆ ಒಂದು ಸೇವೆ ಕೊಡಕ್ ಸಾಧ್ಯತೆ. ಅದಕ್ಕೆ ಮುಕ್ತವಾಗಿ ಇಲ್ಲಿ ಹೇಳಕ್ ಆಗುದಿಲ್ಲ ಅಂತಂದ್ರೆ ಫೋನ್ ಮುಖಾಂತರ ಅಥವಾ ನಮ್ಮ ಬೀಟ್ ಸಿಬ್ಬಂದಿ ಅವರು ನಿಮ್ಮ ಹತ್ರ 24 ಅವರ್ಸ್ ಸಿಗ್ತಾರ. ಎಲ್ಲರಿಗೂ ಗವರ್ಮೆಂಟ್ ಸಿಮ್ ಅದ, ಪರ್ಸನಲ್ ಸಿಮ್ ಅದ. ನಮ್ಮ ಯಾವುದೇ ಕೆಲಸ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ಜಾಬ್ ವೆರಿಫಿಕೇಶನ್ ಇರ್ಬೋದು, ಅರ್ಜಿ ವಿಚಾರಣೆ ಇರ್ಬೋದು, ಅಥವಾ ಯಾವ್ದೋ ಸಣ್ಣ ಪುಟ್ಟ ಡಿಸ್ಪ್ಯೂಟ್ ಇರ್ಬೋದು, ಆ ಎಲ್ಲ ಅವ್ರಿಗೆ ಸಮಸ್ಯೆಗಳನ್ನ ಅವ್ರಿಗೆ ತಿಳಿಸಿದ್ರೆ ಅವ್ರು ನಮ್ಗೆ ತಿಳಿಸ್ತಾರ, ಇಲ್ಲ ಅವ್ರ ಲೆವೆಲ್ ಬಗೆಹರಿಸ್ತಾರ. ಆಮ್ಯಾಗ ನಿಮ್ಗೆ ಯಾವುದೇ ವಿಳಂಬವಾಗದಂಗೆ ಎಲ್ಲ ಕೆಲಸಗಳನ್ನ ಮಾಡಿಕೊಡಕ್ ಸಾಧ್ಯ ಆಗೈತಿ. ಆ ನಿಟ್ಟಿನಲ್ಲಿ ತಾವೆಲ್ಲ ಸಹಕರಿಸಿ ನಮ್ಮ ಒಂದು ಈ ಪೊಲೀಸ್ ಕಾರ್ಯವೈಖರಿಯಲ್ಲಿ ಎಲ್ಲ ಸ್ಪಂದಿಸಿ ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ ಅಂತೇಳಿ ಈ ಮಾತನಾಡಿ.